ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕಂತಲೇ ಎಕ್ಸ್ಕ್ಲೂಸಿವ್ ಆಗಿ ನನ್ನ ಥೀಮಿಗೆ, ಈ ವರ್ಷದ ಥೀಮಿಗೆ ಏನೇನೆಲ್ಲ ಬೇಕು ಅಂತ ಒಂದಷ್ಟು ಶಾಪಿಂಗ್ ಮಾಡಿದ್ದೀನಿ. ಆಬ್ವಿಯಸ್ಲಿ ಸ್ಯಾರೀಸು ಅದೆಲ್ಲ ಶಾಪಿಂಗ್ ಮಾಡಲೇಬೇಕು. ಕೆಲವೊಂದನ್ನು ಆಫ್ಲೈನ್ ಶಾಪಿಂಗ್ ಮಾಡಿದ್ದೀನಿ, ಕೆಲವೊಂದು ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ. ಈಗ ಮೊದಲನೇ ವಿಡಿಯೋ ಪಾರ್ಟ್ 1 ಬಂದು ಆಫ್ಲೈನಲ್ಲಿ ಏನೇನು ಶಾಪ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಆಯಿತಾ? ಈ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ನನ್ನ ಹತ್ರ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಇರಲಿಲ್ಲ, ಹಾಗಾಗಿ ಈ ವರ್ಷ ಅದನ್ನು ಶಾಪ್ ಮಾಡಿದ್ದೀನಿ. ಒಂದೊಂದೇ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಮುಂದೆ ಓಪನ್ ಮಾಡ್ತಾ ಇದ್ದೀನಿ. ಈ ವರ್ಷ ಥೀಮ್ಗೆ ನೋಡಿ ಹೇಗಿದೆ. ಈಗ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಇದು ಪೇರ್ ಆಯಿತಾ? ಎಷ್ಟಾಯಿತು ಏನು ಅಂತ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದರ ಪ್ರೈಸನ್ನ ನಿಮಗೆ ಹೇಳ್ತೀನಿ. ಸೋ ಬ್ಯೂಟಿಫುಲ್ ಅಲ್ವಾ? ಕಲರ್ ಕಾಂಬಿನೇಷನ್ ಆಲ್ಸೋ ಎಷ್ಟೊಂದು ವೆರೈಟೀಸ್ ಆಫ್ ಪೀಕಾಕ್ ಇತ್ತು. ಬಟ್ ಇದು ನನಗೆ ಗರಿ ಎಲ್ಲ ಹರಡ್ಕೊಂಡಂಗೆ ತುಂಬಾ ಸೂಪರಾಗಿತ್ತು. ಹಾಗಾಗಿ ನಾನು ಇದನ್ನು ಚಾಯ್ಸ್ ಮಾಡಿದೆ. ಈ ವರ್ಷದ ಥೀಮ್ಗೆ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನೋಡಬೇಕು ನಮ್ಮನೆ ಲಕ್ಷ್ಮಿ ಯಾವ ಥರ ಕಾಣಿಸ್ತಾಳೆ ಇದನ್ನೆಲ್ಲ ಇಟ್ಕೊಂಡು. ಇದು ಪೇರಲ್ಲಿದೆ. ನೆಕ್ಸ್ಟು ಈ ದೀಪಕ್ಕೆ ಕಟ್ಟುವಂತಹ ಇದು ಗೊಂಬೆಗಳು ತುಂಬಾ ಇಷ್ಟ ಆಯಿತು. ಲಾಸ್ಟ್ ಇಯರ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇದು ದೀಪಕ್ಕೆ ಕಟ್ಟುವಂಥದ್ದು ನೋಡ್ತಾ ಇರ್ಬೋದು, ಹತ್ತಿರದಿಂದ ತೋರಿಸ್ತೀನಿ. ಕವರ್ ಯಾವುದು ತೆಗಿಯೋಕ್ಕೆ ಹೋಗಲ್ಲ, ಹಿಂದೆ ಟ್ಯಾಗ್ಸ್ಗಳು ಕೊಟ್ಟಿರ್ತಾರೆ. ಸೊ ಸೂಪರಾಗಿರುತ್ತೆ ಇದೂ ಅಷ್ಟೇ. ನೋಡೋಣ ಯಾವ ಥರ ನನ್ನ ದೇವಿ ಕಾಣಿಸ್ತಾಳೆ ಅಂತ. ಇದೊಂದು. ಮತ್ತು ಸ್ನೇಹಿತರೆ, ಇದೊಂದು ಬಾಗಿಲಿಗೆ ಹಾಕೋಕ್ಕೆ ಇದು ಒಂಥರ ಪೇಪರ್ ಟೈಪು ಮತ್ತು ಲೇಸ್ ಕೊಟ್ಟಿದ್ದಾರೆ. ಇಷ್ಟು.
ಇದಿಷ್ಟು ನಾನು ಮಲ್ಲೇಶ್ವರಮಲ್ಲಿರುವಂತಹ ಕನಿಕಾ ಬ್ಯಾಂಗಲ್ಸಲ್ಲಿ ತಗೊಂಡಿದ್ದಂಥದ್ದು. ನೋಡ್ತಾ ಇದ್ದೀರಾ ಕನಿಕಾ ಬ್ಯಾಂಗಲ್ಸು. ಇದು ಅರೌಂಡ್ ನನಗೆ ಇದಿಷ್ಟಕ್ಕೇ 3000 ಏನೋ ಬಿತ್ತು. ಆ ಪೀಕಾಕ್ ಎಷ್ಟು ಅಂತ ಹೇಳ್ತೀನಿ ನಾನು. Kanika Silks exclusively Mysore crepe ಸಿಲ್ಕೆ ಇದು ತುಂಬಾ ಫೇಮಸ್ಸು.
Pretty silk.
ವಿಜಯನಗರ ಹಂಪಿ ನಗರದಲ್ಲಿ ಇರುವಂತಹ ಇದು ಎಕ್ಸ್ಕ್ಲೂಸಿವ್ಲಿ ಮೈಸೂರು ಸಿಲ್ಕ್ ಸ್ಯಾರಿ. ನನಗೆ ತುಂಬ ವರ್ಷದಿಂದ ತುಂಬ ದಿವಸದಿಂದ ಆಸೆ ಪಟ್ಟು ಕಾಸನ್ನ ಕೂಡಿಟ್ಟು ತೊಗೊಂಡಿರೋ ಅಂಥದ್ದು. ಹೇಗೆ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಐಡಿಯಾಸ್ ಬೇಕಾ? ನಿನ್ನ ಪ್ರೀವಿಯಸ್ ವಿಡಿಯೋನ ನೋಡಿ. ಇದು ನೋಡಿ, 2D pattern ಅಂತ ಹೇಳ್ತಾರಲ್ವ ಅದು, ಸಾರಿ 2D pattern ಇದು. ರಾಮ ಬ್ಲೂಗೆ ಈ ಥರ ಮೆಹಂದಿ ಗ್ರೀನ್ ಕಾಂಬಿನೇಷನ್ ಬಂದಿದೆ. ಕೆಳಗೆ ಸಾರಿ ಮೇಲೆ ಚಿಕ್ಕ ಬಾರ್ಡ್ರು, ಕೆಳಗೆ ದೊಡ್ಡ ಬಾರ್ಡ್ರು, 2D pattern. ಹಾಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಯಿತಾ. 120 ಗ್ರಾಮ್ಸ್ ಥಿಕ್ನೆಸ್ ಇರುವಂಥ ಸ್ಯಾರಿ. ತುಂಬಾ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಗೊಂಡಿರುವಂತಹ ಸ್ಯಾರಿ ಇದು. ನೋಡಿ ಹೀಗೆ ಬರುತ್ತೆ ಸ್ಯಾರಿ. ಸೊ ಹೇಗಿದೆ, ನಿಮ್ಗೇನಾದರೂ ಪ್ರೈಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ತುಂಬ ಇಷ್ಟಪಟ್ಟು ಕಲರ್ ಕಾಂಬಿನೇಷನ್ ನೋಡಿ ತಗೊಂಡಿರೋವಂಥದ್ದು. ಇನ್ನೊಂದು ಸ್ನೇಹಿತರೆ, ಇದು ಗ್ರೀನ್ಗೆ ರಾಯಲ್ ಬ್ಲೂ. ಓಕೆ, ಇದು ಸೆಮಿ ಕಾಂಜೀವರಂ ಮೀನಾ ವರ್ಕ್ ಇರುವಂಥದ್ದು. ದೊಡ್ಡ ಬಾರ್ಡ್ರ್ ಇದೆ, ಸಖತ್ತು ದೊಡ್ಡ ಬಾರ್ಡ್ರ್ ಇದೆ. ಹೈಟಲ್ಲಿರೋರು ಉಟ್ಕೊಂಡ್ರೆ ಮಾತ್ರ ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಕೆಳಗಡೆ ಮೇಲೆ ಚಿಕ್ಕ ಬಾರ್ಡ್ರ್ ಇದೆ, ಕೆಳಗೆ ದೊಡ್ಡ ಬಾರ್ಡ್ರ್ ಇದೆ. ಫುಲ್ಲು ಸ್ಯಾರಿ ಮೀನಾಕರಿ ವರ್ಕ್ ಇದೆ. This is semi Kanjeevaram silk sari, Meena work ಇರುವಂಥದ್ದು.